ಅತ್ಯಾಧುನಿಕ ತಂತ್ರಜ್ಞಾನದಿಂದ ತೆರೆದ ಬಾವಿ ನಿರ್ಮಾಣ ಮಾಡುವ ಮೂಲಕ ಜನಪ್ರಿಯರಾದ ಗೋಪಾಲ್ ಕಾವ್ರಾಡಿ. ಬಹಳಷ್ಟು ವರ್ಷಗಳಿಂದ ಬಡವರಿಗೆ ಕೈಗೆಟಕುವ ರೀತಿಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ತೆರೆದ ಬಾವಿ ನಿರ್ಮಾಣ ಮಾಡುವ ಮೂಲಕ ಜನಪ್ರಿಯರಾದ ಗೋಪಾಲ್ ಕಾವ್ರಾಡಿ ಅವರು ವೆಲ್ ರಿಂಗ್ ಹೆಸರಿನ ಸಂಸ್ಥೆಯೊಂದನ್ನು ಸ್ಥಾಪಿಸಿ ಉಡುಪಿ ಜಿಲ್ಲೆಯ ಬೈಂದೂರು, ಕುಂದಾಪುರ ಹಾಗೂ ರಾಜ್ಯಾದ್ಯಂತ ಉತ್ತಮ ಗುಣಮಟ್ಟದ ತೆರೆದ ಬಾವಿ ನಿರ್ಮಾಣ ಮಾಡುವುದರಲ್ಲಿ ಹೆಸರುವಾಸಿಯಾಗಿದ್ದಾರೆ. ಹೌದು, ಇವರು ಮಣ್ಣಿನ ಗುಣಮಟ್ಟ ನೋಡುವುದು, ಜಲ ನೋಡುವುದು, ವಾಸ್ತು ತಜ್ಞರು ಎಂದೇ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಗೋಪಾಲ್ ಕಾವ್ರಾಡಿಯವರು ಬಹಳಷ್ಟು ವರ್ಷಗಳಿಂದ ಬಡವರಿಗೆ ಬಹಳಷ್ಟು ರಿಯಾಯಿತಿ ದರದಲ್ಲಿ ತೆರೆದ ಬಾವಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ತನಕ ಎಳ್ಳಷ್ಟು ಲೋಪವಿಲ್ಲದೆ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡು ಬಂದಿರುತ್ತಾರೆ. ಇವರು ಅತ್ಯುತ್ತಮ ರೀತಿಯಲ್ಲಿ ಮನೆಗಳನ್ನು ಕೂಡ ನಿರ್ಮಿಸಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ well ring works mobile number 9741768159 ಅನ್ನು ಸಂಪರ್ಕಿಸಬಹುದು.